ನಮ್ಮ ಕುಮಾರಣ್ಣವರು ನಿಮ್ಮೆಲ್ರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ ಕುಮಾರಣ್ಣವರು ಮಾಡಿರ್ತಕ್ಕಂಥ ಕೆಲಸಗಳು ಕೆಲವೇ ತಿಂಗಳುಗಳಲ್ಲಿ ಅವ್ರಿಗೇನಾದರೂ ಐದು ವರ್ಷ ಸಿಕ್ಕಿದ್ರೆ ಈ ಕರ್ನಾಟಕ ರಾಮರಾಜ್ಯ ಆಗಿರೋದು, ಕರ್ನಾಟಕ ರಾಮರಾಜ್ಯ ಆಗಿರೋದು. ರೈತರ ಪರವಾಗಿ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ ಯಾರಾದರೂ ಧ್ವನಿ ಎತ್ತಿದ್ರೆ, ಕೆಲಸ ಮಾಡಿದ್ರೆ ಅದು ಕುಮಾರ ಕುಮಾರಣ್ಣವರು. ನಿಮ್ಮೆಲ್ರಿಗೂ ಗೊತ್ತಿದೆ, ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದು ಸಂಯುಕ್ತ ಸರ್ಕಾರದಲ್ಲಿ ಅವರ ಪ್ರೋತ್ಸಾಹ ಇಲ್ಲದೇ ಇದ್ರೆ ಇವತ್ತು ಎಷ್ಟೋ ಕಷ್ಟಪಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಜನ ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಕುಮಾರಣ್ಣವರು ಇಡೀ ರಾಜ್ಯ ಓಡಾಡಿದ್ರು, ಪಂಚರತ್ನ ಕಾರ್ಯಕ್ರಮಗಳು ಕೊಡ್ತೀವಿ, ಜನ ಚೆನ್ನಾಗಾಗ್ಲಿ, ಈ ರಾಜ್ಯ ರಾಮರಾಜ್ಯ ಆಗಲಿ. ಎಲ್ರಿಗೂ ಬೇಕಾಗಿರ್ತಕ್ಕಂಥದ್ದು ಇವತ್ತು ವಿದ್ಯಾಭ್ಯಾಸ, ಆರೋಗ್ಯ, ರಸ್ತೆ, ಕುಡಿಯೋಕ್ಕೆ ನೀರು, ಬಡವರಿಗೆ ಮನೆ. ಇದನ್ನು ಬಿಟ್ಟು ಬೇರೆ ಏನೇನೋ ಮಾಡಿ ಅವರ ಅಧಿಕಾರಕ್ಕೋಸ್ಕರ ಆಮಿಷಗಳನ್ನು ಒಡ್ಡಿ ಜನಗಳನ್ನು ಯಾಮಾರಿಸಿ ಓಟ್ ಹಾಕ್ಸ್ಕೊಂಡು ಇವತ್ತು ದಿನ ಬೆಳಗ್ಗೆ ಆದರೆ ಟಿ ವಿ ಆನ್ ಮಾಡಿದ್ರೆ ಬರೀ ಕಿತ್ತಾಟ, ನನಗೆ ಕುರ್ಚಿ ಬೇಕು, ನನಗೆ ಕುರ್ಚಿ ಬೇಕು, ನನಗೆ ಕುರ್ಚಿ ಬೇಕು, ನನಗೆ ಕುರ್ಚಿ ಬೇಕು ಅಂದು ಬಿಟ್ಟರೆ ಅಭಿವೃದ್ಧಿ ಇಲ್ಲ. ರಸ್ತೆಗೊಂದಷ್ಟು ಮಣ್ಣು ಹಾಕೋಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ನೋಡಿದ್ದೀರಿ, ರಸ್ತೆಗಳು ಯಾವ ಅಭಿವೃದ್ಧಿ ಇಲ್ಲ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ದುಡ್ಡು ಕೊಟ್ಟರು ದುಡ್ಡು ಮಾಡ್ತಾ ಇದ್ದಾರೆ ಎಲ್ಲ ಇಡೀ ರಾಜ್ಯದಲ್ಲಿ. ಇವತ್ತು ಏನೋ ಅವರು ಐದು ಸ್ಕೀಮ್ಗಳನ್ನು ಕೊಟ್ಟರು, ಅದಕ್ಕೋಸ್ಕರ ಇವತ್ತು ಎಲ್ಲ ಟ್ಯಾಕ್ಸ್ಗಳು ರೈಸ್ ಮಾಡಾಕಿದ್ರು. ಸರ್ಕಾರದಲ್ಲಿ ದುಡ್ಡಿಲ್ಲ, ದಿವಾಳಿ ಎದ್ದೋಗಿದೆ, ಸ್ಯಾಲ್ರಿಗಳು ಕೊಡೋಕೆ ದುಡ್ಡಿಲ್ಲ, ಕಾಂಟ್ರಾಕ್ಟರ್ಗಳು ಕೊಡೋಕೆ ದುಡ್ಡಿಲ್ಲ. ಇವತ್ತು ಯಾವ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ, ಯಾಕಂದರೆ ಬಿಲ್ ಬರ್ತದೆ ಅನ್ನೋ ಗ್ಯಾರಂಟಿ ಇಲ್ಲ. ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು ಎಲ್ಲದಕ್ಕೂ. ಈ ಸರ್ಕಾರ ನಿಜವಾಗ್ಲೂ ಅದು ಏನು ಸರ್ಕಾರ ಅಂತ ಹೇಳಬೇಕು ನಮಗಂತೂ ಗೊತ್ತಿಲ್ಲ. ಇವತ್ತು ಯುವ ನಿಧಿ ಅಂತ ಮಾಡಿದರು. ಇವತ್ತು ಇಷ್ಟು ಜನ ಯುವಕರಿದ್ದೀರಿ, ಎಷ್ಟು ಜನಕ್ಕೆ ಯುವ ನಿಧಿ ಬಂದಿದೆ? ಎಷ್ಟು ಜನಕ್ಕೆ ಯುವ ನಿಧಿ ಬಂದಿದೆ? ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ನುಡ್ದಂತೆ ನಡೀತಿದ್ದೀವಿ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು. ಎಲ್ಲಿ ಸ್ವಾಮಿ ಈ ಸ್ಕೀಮ್ ಏನಾಯಿತು? ಡೆಡ್ ಆಗೋಯ್ತು. ಎಲ್ಲಿ ನುಡ್ದಂತೆ ನಡೆದಿದ್ದು? ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಡ್ತೀರಿ, ಚುನಾವಣೆ ಬಂದಾಗ ಮಾತ್ರ ಕೊಡ್ತೀರಿ. ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಇತ್ತು, ಅವತ್ತು ರಾತ್ರಿ, ಅದು ಹಿಂದಿನ ರಾತ್ರಿ ಹೆಣ್ಮಕ್ಳ ಅಕೌಂಟಿಗೆ ನಾಲ್ಕು ನಾಲ್ಕು ಸಾವಿರ, ಆರು ಆರು ಸಾವಿರ ಎಷ್ಟೋ ಬಂತು. ಅವತ್ತು ಒಂದು ದಿವಸ ಓಟ್ ಹಾಕ್ಕೊಂಡ್ಬಿಟ್ರೆ ನಮ್ಮ ಕುಮಾರ ನಿಖಿಲ್ ಕುಮಾರಣ್ಣನ ತೊಂದರೆ ಆಯಿತು. ಬರೀ ಚುನಾವಣೆಗೆ ಯಾಮಾರಿಸೋದು ಬಿಟ್ಟರೆ ಅವರಿಗೆ ಬೇರೆ ಅಜೆಂಡಾ ಇಲ್ಲ. ಭ್ರಷ್ಟಾಚಾರ ಇವತ್ತು ನೋಡಿದಿರಲ್ಲ, ಸರ್ಕಾರದಲ್ಲಿ ಎಷ್ಟು ಜನ ಹಗರಣಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಜೈಲುಗಳಿಗೆ ಹೋಗ್ತಾ ಇದ್ದಾರೆ. ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಾಗ ಯಾವ್ದನ ಒಂದು ಹಗರಣ ಇತ್ತಾ? ಯಾರಾದರೂ ಜೈಲಿಗೆ ಹೋಗಿದ್ರಾ? ಅದು ಕೆಲವೇ ತಿಂಗಳುಗಳು. ಹೆಣ್ಮಕ್ಳಿಗೆ ಸಾರಾಯಿ ನಿಷೇಧ ಮಾಡಿದ್ರು. ಇದು ಏನು ಹೆಣ್ಮಕ್ಳಿಗೆ ಲ್ಯಾಟ್ರಿನ್ ಎಷ್ಟು ಅನುಕೂಲ ಆಯಿತು, ಲ್ಯಾಟ್ರಿನ್ ನಿಷೇಧ ಮಾಡಿದ್ದು, ಸಾರಾಯಿ ನಿಷೇಧ ಮಾಡಿದ್ದು.
ಇವತ್ತು ಅವ್ರ ಹತ್ರ ಏನು ಅಭಿವೃದ್ಧಿ ಇಲ್ಲ. ಇವತ್ತು ಅವ್ರ ಶಾಸಕರೇ ಅವರನ್ನ ಬೈಯೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಯಾವಾಗ ಈ ಸರ್ಕಾರ ಬೀಳ್ತದೆ ಗೊತ್ತಿಲ್ಲ.